Nagalamadike Manturu Lingeshwara ಸ್ವಾಮಿ ದೇವಸ್ಥಾನವನ್ನು ತಬ್ಗಂದೊಡ್ಡಿ ಗ್ರಾಮಸ್ಥರಾದ ಗೆನ್ನೆ ರಾಮಯ್ಯರವರು ಸ್ಥಾಪನೆ ಮಾಡಿರ್ತಕ್ಕಂಥ ವಿಷಯವನ್ನು ಇಷ್ಟಕ್ಕೆ ಮುಂಚೆ ಹೇಳಿದ್ದೆ ಸ್ವಾಮಿ ನಾನು. ಅಂದರೆ ಪ್ರತಿಷ್ಠಾಪನೆಗೆ ಮುಂಚೆ ಹಳೆ ದೇವಸ್ಥಾನದಲ್ಲಿ ಯಾವ ವಿಗ್ರಹ ಇತ್ತು ಎಂದು ಭಕ್ತಾದಿಗಳ ಸಂಶಯವಾಗಿರ್ಬೋದು ಸ್ವಾಮಿ. ಅಷ್ಟಕ್ಕೆ ಮುಂಚೆ ಯಾವ ದೇವರು ಪ್ರತಿಷ್ಠಾಪನೆ ಇರ್ಬೋದಂತ. ಆ ದೇವಸ್ಥಾನ ಎಲ್ಲ ಇದು ಶುಭ್ರ ಮಾಡಬೇಕಾದ್ರೆ ಗರ್ಭಗುಡಿಯಲ್ಲಿ ವೀರಭದ್ರೇಶ್ವರ ಸ್ವಾಮಿ ಪೀಠ ಸಿಕ್ತು ಸ್ವಾಮಿ. ಕೆಳಗಡೆ ಇಲ್ಲಿಂದ ಇಲ್ಲಿ ಪೀಠ ಇಗೋ ಇದು ವೀರಭದ್ರೇಶ್ವರ ಸ್ವಾಮಿ ಪೀಠ ಕೆಳಗಡೆಯಿಂದ ಕೆಳಗಡೆ ಇದು ವೀರಭದ್ರೇಶ್ವರ ಸ್ವಾಮಿ ಪೀಠ ಕೆಳಗಡೆ ಸಿಕ್ತು ಸ್ವಾಮಿ.
ತೋರಿಸಿ ಪರವಾಗಿಲ್ಲ.
ಇದು ಸಿಕ್ಕ ಮೇಲೆ ಆಮೇಲೆ ಈ ಶಿವಲಿಂಗ ಇಲ್ಲಿಂದ ಇಲ್ಲಿ ಶಿವಲಿಂಗ ಮಾತ್ರ ಉತ್ತರ ಪಿನಾಕಿನ ನದಿ ಡ್ಯಾಮು ಚೆಕ್ ಡ್ಯಾಮ್ ಕಟ್ಟುವಾಗ ಆ ಬುನಾದಿ ತೆಗೆಯುವಾಗ ಮೇಲ್ಗಡೆ ಇರ್ತಕ್ಕಂಥ ಶಿವಲಿಂಗ ದೊರಕಿತು ಸ್ವಾಮಿ. ಅದು ಇವಾಗ ಮೊದಲನೇ ದರ್ಶನ ಸ್ವಾಮಿಯವರಿಗೆ ಆಗ್ಲಂದ್ಬಿಟ್ಟು ಬಿಲ್ಲುಪತ್ರ ಬಿಲ್ಲುಪತ್ರದ ವೃಕ್ಷದ ಕೆಳಗಡೆ ಆ ಶಿವಲಿಂಗನೂ ಮತ್ತು ವೀರಭದ್ರೇಶ್ವರ ಸ್ವಾಮಿ ಪೀಠ ಎರಡೂ ಸೇರಿಸ್ಬಿಟ್ಟು ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ್ವು ಸ್ವಾಮಿ. ಇದಕ್ಕೆ ಅನುಗುಣವಾಗಿ ನಂದೀಶ್ವರನನ್ನು ನಾವು ಶ್ರೀಶೈಲದಿಂದ ನಾವು ತಾಂಬಂದು ಪ್ರತಿಷ್ಠಾಪನೆ ಮಾಡಿದ್ವು ಸ್ವಾಮಿ. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಪ್ರತಿಯೊಬ್ಬರಿಗೂ ನಾವು ಶಿವಲಿಂಗನು ನಾವೇ ಅಭಿಷೇಕ ಮಾಡಿಸ್ಬೇ ಮಾಡಬೇಕು ಅಂತ ಇದಿರುತ್ತೆ ಸ್ವಾಮಿ. ಅಂಥ ಭಕ್ತಾದಿಗಳಿಗೆ ತಮ್ಮ ಸ್ವ ಸ್ವಹಸ್ತದಿಂದ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ ಮಾಡೋ ಅವಕಾಶ ಇಲ್ಲಿ ಇರುತ್ತೆ ಸ್ವಾಮಿ. ಅವರು ಸ್ವಯವಾಗಿ ಅವರೇ ಪೂಜೆ ಮಾಡ್ಕೊಂಡು ಹೋಗ್ಬೋದು ಸ್ವಾಮಿ. ಇಲ್ಲಿ ವಿಶೇಷ ಅಂದರೆ ಇನ್ನೊಂದಿದು. ಆದ್ದರಿಂದ ಮೊದಲನೇ ವೀರಭದ್ರೇಶ್ವರ ಸ್ವಾಮಿ Manturu ಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಆ ಮೊದಲ ದೇವರಂದರೆ ವೀರಭದ್ರೇಶ್ವರ ಸ್ವಾಮಿ. ವೀರಭದ್ರೇಶ್ವರ ಸ್ವಾಮಿ ಅಂದರೆ ಬೇರೆ ಯಾರೂ ಇಲ್ಲ, ಶಿವನ ಪ್ರತಿರೂಪ. ದಕ್ಷಿಣ ದಕ್ಷಯಜ್ಞದಲ್ಲಿ ದಕ್ಷಿಣ ಇದು ಯಜ್ಞವನ್ನು ಧ್ವಂಸ ಮಾಡಲು ಆ ಶಿವಪರಮಾತ್ಮ ತನ್ನ ಜಡೆಯಿಂದ ಸೃಷ್ಟಿ ಮಾಡಿರ್ತಕ್ಕಂಥ ದೇವರು ವೀರಭದ್ರೇಶ್ವರ ಸ್ವಾಮಿ ಅಂತ ಗೊತ್ತಾಗೋ ಸ್ವಾಮಿ. ಅಂದರೆ ಅವರ ಚಿಹ್ನೆನೇ ಇವಾಗ ಅವರ ಮೂಲಕನೇ ಸ್ವಾಮಿಯವರ ಪ್ರೇರಣೆ ಮೂಲಕನೇ ಇವಾಗ ಆ Manturu ಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ ಸ್ವಾಮಿ. ಇನ್ನೊಂದೇನಪ್ಪ ಅಂದರೆ ಈ ದೇವಸ್ಥಾನಕ್ಕೆ Manturu ಲಿಂಗೇಶ್ವರ ಸ್ವಾಮಿ ಅಂತ ಯಾಕೆ ಹೆಸರು ಬಂತು, ಬೇರೆ ಬೇರೆ ಹೆಸರು ಇಡ್ಬೋದಲ್ಲ ಅಂತ ಇದು ಮಾಡ್ತಾಯಿದ್ರು ಸ್ವಾಮಿ. ಅಂದರೆ ಪುರಾತನ ಕಾಲದಿಂದಲೂ ಸಹ ಗ್ರಾಮಸ್ಥರು ಇಲ್ಲಿರ್ತಕ್ಕಂಥ ಸುತ್ತಮುತ್ತಲು ಹಳ್ಳಿಯವರೆಲ್ಲರೂ Manturu ಗುಡಿ Manturu ಗುಡಿ ಅಂತ ಕೇಳ್ತಾ ಇದ್ರು ಸ್ವಾಮಿ. ಅಂದರೆ ಆ ದೊಡ್ಡವರನ್ನು ನಾವು ವಿಚಾರಣೆ ಮಾಡಿದಾಗ ಇಲ್ಲಿ ಮಹನೀಯರು ನದಿಯಲ್ಲಿ ಸ್ನಾನ ಮಾಡಿಬಿಟ್ಟು ಮಂತ್ರಯುಕ್ತವಾಗಿ ಭಗವಂತನನ್ನು ಅರ್ಚನೆ ಮಾಡ್ತಾ ಇದ್ರಂತೆ ಸ್ವಾಮಿ. ಆವಾಗ ಮಂತ್ರ ಮಂತ್ರಲಿಂಗೇಶ್ವರ ಅಂದ್ಬಿಟ್ಟು ಪೂರ್ವಕಾಲದಲ್ಲಿ ಕರೀತಾ ಇದ್ರಂತೆ. ಬರ್ತಾ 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 ಮಂತ್ರಲಿಂಗೇಶ್ವರ ಅಂತ ಹೋಗ್ಬಿಟ್ಟು Manturu ಲಿಂಗೇಶ್ವರ ಅಂತ ವಾಡಿಕೆ ಆಗ್ಬಿಡ್ತು ಸ್ವಾಮಿ. ಇದು ಇದು ದೇವಸ್ಥಾನದ ಒಂದು ವಿಶೇಷ. ಇನ್ನೊಂದು ಏನಪ್ಪ ಅಂದರೆ ದೇವಸ್ಥಾನ ಉತ್ತರ ಪಿನಾಕಿನಿ ನದಿ ಗಡ್ಡದಲ್ಲೈತೆ. ವಿಶೇಷ ಅಂದರೆ ಉತ್ತರ ಪಿನಾಕಿನಿ ನದಿ ಗಡ್ಡದಲ್ಲೈತೆ. ಭಕ್ತಾದಿಗಳೆಲ್ಲ ಬಂದುಬಿಟ್ಟು ಇಲ್ಲಿ ನದಿ ಸ್ನಾನವನ್ನು ಆಚರಿಸಿ ಇಲ್ಲಿ ಇದು ಮಾಡ್ಬೋದು ಸ್ವಾಮಿ. ಇಲ್ಲಿ ನದಿಗೆ ಪಾತಾಳಗಂಗಾ ನೀರು ಆಂಧ್ರ ಪ್ರದೇಶದಿಂದ ಇದು ನೀರು ಇದು ಪೇರೂರು ಡ್ಯಾಮ್ಗೆ ಬಿಡಬೇಕಾದ್ರೆ ಕೃಷ್ಣಾ ನದಿ ನೀರು ಇದ್ರ ಮೂಲಕನೇ ಹಾಸ್ಕೊಂಡು ಹೋಗ್ತಾರೆ ಸ್ವಾಮಿ. ಇದು ಕೃಷ್ಣಾ ನದಿ. ಇವಾಗ ಭಕ್ತಾದಿಗಳು ನಾವು ಕೃಷ್ಣಾ ನದಿಗೆ ಹೋಗೋಕ್ಕಾಗಲಿಲ್ಲ ಅನ್ನೋ ಭಕ್ತಾದಿಗಳು ಇಲ್ಲೇ ಈ ನದಿಯಲ್ಲಿ ಮುಳುಗಿಬಿಟ್ಟು ಸ್ವಾಮಿಯವರು ಸೇವೆ ಮಾಡಿದ್ರೆ ಗಂಗಾ ನದಿ, ತುಂಗಾ ನದಿ ಅಲ್ಲಿಗೆ ಹೋಗಿರ್ತಕ್ಕಂಥ ಒಂದು ಫಲವನ್ನು ಇಲ್ಲಿ ನೋಡ್ಬೋದು ಸ್ವಾಮಿ. ಇಲ್ಲಿ ವಿಶೇಷ ಏನಂದರೆ ಅಂದರೆ ದೊಡ್ಡ ದೊಡ್ಡವರು ಚಿತಾಭಸ್ಮವನ್ನು ತಂದು ಇದೇ ನದಿಯಲ್ಲಿ ಇದು ಮಾಡ್ತಾರೆ, ಗಂಗಾ ಪೂಜೆಯನ್ನು ಇದು ಮಾಡ್ತಾರೆ ಸ್ವಾಮಿ. ಆಮೇಲೆ ಬೆಳಗಿನ ಜಾವ ತಮ್ಮ ಪಾಪ ಪರಿಹಾರಕ್ಕಾಗಿ ಭಕ್ತಾದಿಗಳು ಬೆಳಗಿನ ಜಾವದಲ್ಲೇ ಬಂದು ನದಿ ಸ್ನಾನವನ್ನು ಮಾಡಿಬಿಟ್ಟು ಶಿವಪಾರ Manturu ಲಿಂಗೇಶ್ವರ ಸ್ವಾಮಿ ಇದಕ್ಕೆ ಬಂದು ಆಗಮಿಸಿ ಪೂಜೆ ಮಾಡಿಸ್ಕೊಂಡು ತಮ್ಮ ಪಾಪ ಪರಿಹಾರವನ್ನು ಮಾಡ್ಕೊತಾ ಇರ್ತಾರೆ ಸ್ವಾಮಿ. ಆದ್ದರಿಂದ ಭಕ್ತಾದಿಗಳೆಲ್ಲ ಸೇರಿಬಿಟ್ಟು ಇಂಥ ಒಂದು ಅವಕಾಶವನ್ನು ಸದ್ವಿನಿಯೋಗ ಪಡಿಸ್ಕೊಂಡು ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ನಾವು ಕೋರ್ತಾ ಇದ್ದೀವಿ ಸ್ವಾಮಿ. ನಾವು
ಅಲ್ಲಿ ನಾಗ ಪ್ರತಿಷ್ಠೆ ಎಲ್ಲ
ಸ್ವಾಮಿ ಇನ್ನೊಂದು ಏನಪ್ಪ ಅಂದರೆ ಇದರ ಪಕ್ಕದಲ್ಲೇ ಇನ್ನೊಂದು ಏನಪ್ಪ ಅಂದರೆ ಇದು ಚಿಕ್ಕ ಚಿಕ್ಕ ವೃಕ್ಷ ವೃಕ್ಷಗಳನ್ನು ನಾವು ಇದು ಮಾಡ್ತಾ ಇದ್ದೀವಿ. ಅಶ್ವತ್ಥ ವೃಕ್ಷ ಮತ್ತು ಬೇವಿನ ಸಸಿಯನ್ನು ಇದು ಮಾಡಿದ್ದೀವಿ ಸ್ವಾಮಿ. ಇದು ಈ ಕಲ್ಲು ಸಹ ಆ ದೇವಸ್ಥಾನದ ಒಳಗಡೆನೆ ಗರ್ಭಗುಡಿಯಲ್ಲೇ ಸಿಕ್ತು ಅಂತ ಇದಾಯ್ತು ಇದಾಗೈತು ಸ್ವಾಮಿ. ಇದು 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 ನಾಗರ ಒಂದು ಶಿಲೆಯನ್ನು, ನಾಗರ ಶಿಲೆ.
ನಾಗಶಿಲೆ
ಇವಾಗ ಏನಪ್ಪ ಅಂದರೆ ಈ ಬೇವಿನ ವೃಕ್ಷ ಮತ್ತು ಮಧ್ಯಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡುವ ಮುಂಚೆನೇ ನಾಗ ಪ್ರತಿಷ್ಠಾಪನೆ ಮಾಡಬೇಕಂತ ಇದು ಮಾಡ್ತಾ ಇದ್ರಲ್ಲ, ಆಗಿನ ಕಾಲದಲ್ಲಿ ದೊಡ್ಡವರು ಅಲ್ಲೇ ಇದು ಮಾಡಿದ್ದಾರೆ ಸ್ವಾಮಿ. ಸ್ವಾಮಿಯವ್ರನ್ನಲ್ಲಿ ಮಧ್ಯಭಾಗದ ಇವಾಗ ಭಕ್ತಾದಿಗಳು ಬಂದು ಸಹ ನಾಗದೇವ್ರಿಗೂ ಸಹ ಪೂಜೆ ಮಾಡಿಕೊಂಡು ಹೋಗ್ತಾ ಇರ್ತಾರೆ ಸ್ವಾಮಿ.
ಪೂಜೆ.
ವಿಶೇಷ ಅಂದ್ರೇನು ಸ್ವಾಮಿ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಇದು ಹಳೆಯ ದೇವಸ್ಥಾನ ಸ್ವಾಮಿ. ಅಂದರೆ ಚೋಳರಾಜರು ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನ. ಇಂಥ ದೇವಸ್ಥಾನಕ್ಕೆ ನಮ್ಮ ಸರ್ಕಾರದವರು ಗಮನವನ್ನು ಹರಿಸಿ ಇಂಥ ದೇವಾಲಯಗಳ ಅಭಿವೃದ್ಧಿ ಪಡಿಸಿಬಿಟ್ರೆ ನಮ್ಮ ದೇಶದ ಸಂಸ್ಕೃತಿಯನ್ನು ಕಾಪಾಡಿದ ಒಂದು ಅವಕಾಶವನ್ನು ಭಗವಂತ ಅವರು ಕನಿಸಿದಂಗೆ ಆಗುತ್ತೆ ಸ್ವಾಮಿ. ಯಾಕಂದರೆ ಆ ಜನರಲ್ಲಿ ಭಕ್ತಿಭಾವ ಬೆಳಿಬೇಕಾದ್ರೆ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥ ಒಂದು ನಮ್ಮ ದೇವಾಲಯಗಳ ಒಂದು ಅಭಿವೃದ್ಧಿ ಸ್ವಾಮಿ. ಅಂತ ಆ ದೇವಾಲಯಗಳು ನೂತನವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ದೇವಸ್ಥಾನಗಳಕ್ಕಿಂತ ಹಳೆಯ ದೇವಸ್ಥಾನ ಪುರು ಪುರಾತನ ದೇವಸ್ಥಾನದಲ್ಲಿ ಆಗಿನ ಕಾಲದ ಒಂದು ಸಂಸ್ಕೃತಿಯನ್ನು ಕಾಪಾಡಿದ್ರೆ ಜನರಲ್ಲಿ ಭಕ್ತಿಭಾವ ಎಷ್ಟೋ ಇದಾಗುತ್ತೆ ಸ್ವಾಮಿ. ಆದ್ದರಿಂದ ಸರ್ಕಾರದವರು ಸಹ ದಯವಿಟ್ಟು ನಾವು ಮನವಿ ಮಾಡ್ಕೊತಾ ಇದ್ದೀವಿ, ಆ ಇಂಥ ಪುರಾತನ ದೇವಸ್ಥಾನಗಳನ್ನು ಅಭಿವೃದ್ಧಿಪಡಿಸಿ ಜನರಲ್ಲಿ ಭಕ್ತಿಭಾವ ಬೆಳೆಸಿ ಒಳ್ಳೆಯ ಮಾರ್ಗದಿಂದ ನಡೆಸಬೇಕಂತ ನಾವು ಕೇಳ್ಕೊತಾ ಇದ್ವಿ ಸ್ವಾಮಿ. ನಾವು ಸ್ವಾಮಿ ಅಭಿವೃದ್ಧಿ ಕಾರ್ಯಕ್ರಮ ಅಂದರೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಸ್ವಾಮಿ, ಇವಾಗ ದೇವಸ್ಥಾನಕ್ಕೆ ಪೂಜೆ ನಡ ಸಕಾಲಕ್ಕೆ ನಡೆಯೋ ಒಂದು ಇದು ಯಾರ್ದು ಸಪೋರ್ಟ್ ಇಲ್ಲ ಸ್ವಾಮಿ. ಇವಾಗ ಭಕ್ತಾದಿಗಳೇ ಪಾಪ ಅವರವರ ಪಾಪ ತೋಚಿದ ಮಟ್ಟಿಗೆ ತನು ಮನ ಧನ ಅರ್ಪಣೆಯ ಮೂಲಕ ಇವಾಗ ದೇವಸ್ಥಾನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಸ್ವಾಮಿ. ಆ ಇನ್ನೊಂದು ಇವಾಗ ಏನಪ್ಪ ಅಂದರೆ ನಮ್ಗೆ ಬೇಕಾಗಿರೋದು ಭಕ್ತಾದಿಗಳಿಗೆ ಇವಾಗ ದೇವಸ್ಥಾನ ಅಭಿವೃದ್ಧಿ ಪಡಿಸ್ಬೇಕಾದ್ರೆ ದೇವಸ್ಥಾನಕ್ಕೆ ಜಾಗ ಇಲ್ಲ ಸ್ವಾಮಿ. ಇಲ್ಲ ವಿಶೇಷ ಅಂದರೆ ನಾವು ದೇವಸ್ಥಾನ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ನಾವು pavagada ತಾಲೂಕು ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ದಾಖಲಾತಿಗಳನ್ನ ನಾವು ಪರಿಶೀಲನೆ ಮಾಡಿದಾಗ ದೇವಸ್ಥಾನದ ಸುತ್ತಲೂ ಪ್ರದಕ್ಷಿಣೆ ಮಾಡೋದಕ್ಕೆ ಮೂರಡಿ ಮಾತ್ರ ಜಾಗ ಐತೆ ಸ್ವಾಮಿ ದೇವಸ್ಥಾನಕ್ಕೆ. ಆದ್ದರಿಂದ ದೇವಸ್ಥಾನ ಪ್ರ ನಾವು ಅಭಿವೃದ್ಧಿ ಪಡಿಸಲು ನಾವು ಸಾಧ್ಯವಾಗುತ್ತಿಲ್ಲ ಸ್ವಾಮಿ ನಮಗೆ. ಹಾಂ ಈ ಮೂರಡಿ ಬಿಟ್ಟು ಈ ಕಡೆ ಇರೋದೆಲ್ಲ ಅಂದರೆ ಪ್ರೈವೇಟ್ ಲ್ಯಾಂಡ್ ಸ್ವಾಮಿ, ಎಲ್ಲ ಇದು ಪ್ರೈವೇಟ್ ಲ್ಯಾಂಡು. ಇವಾಗ ನಮ್ಗೆ ಸರ್ಕಾರ ಮಾಡಬೇಕಾದ ಅನುಕೂಲ ಏನಪ್ಪ ಅಂದರೆ ಸ್ವಲ್ಪ ಜಾಗವನ್ನು ದೇವಸ್ಥಾನಕ್ಕಾಗಿ ಖರೀದಿಸಿ ದೇವಸ್ಥಾನದಲ್ಲಿ ಛತ್ರನು ಮಂಟಪ ಈ ಭಕ್ತಾದಿಗಳಿಗೋಸ್ಕರ ಕಟ್ಸೋದಕ್ಕೆ ನಾವು ಅನುಕೂ ಅನುಕೂಲ ಮಾಡಿಸ್ಬೇಕು ಸ್ವಾಮಿ ದಯವಿಟ್ಟು. ಯಾಕಪ್ಪ ಅಂದರೆ ಇವಾಗ ಯಾರನ್ನ ಮದುವೆ ಇಂಥದ್ದು ಮಾಡ ಮಾಡಬೇಕಂತ ಬರ್ತಾರಲ್ಲ ಸ್ವಾಮಿ, ಅವ್ರಿಗೆ ಸರಿಯಾದ ಒಂದು ವಸತಿ ಇದು ಸೌಲಭ್ಯ ಇಲ್ಲದೆ ಪಾಪ ಕಟ್ಟಡ ಇರೋದಕ್ಕೆ ಅವ್ರು ತುಂಬ ಆ ವ್ಯವಸ್ಥೆ ಇಲ್ಲ ಸ್ವಾಮಿ.
ಸರಿಯಾಗಿಲ್ಲ.
ಆದ್ದರಿಂದ ಸು ತುಂಬ ನಿರಾಶೆಯಿಂದ ಹೋಗ್ತಾ ಇದ್ದಾರೆ ಸ್ವಾಮಿ ಭಕ್ತಾದಿಗಳು ಸಹ. ಆದ್ದರಿಂದ ಸರ್ಕಾರವು ನಮಗೇನು ಇಲ್ಲ ಸ್ವಾಮಿ, ಇಲ್ಲಿ ಒಂದು ಸ್ವಲ್ಪ ಜಾಗವನ್ನು ಖರೀದಿ ಮಾಡಿಸ್ಬಿಟ್ಟು ದೇವಸ್ಥಾನಕ್ಕೆ ಅನುಕೂಲವಾಗೋ ರೀತಿಯಲ್ಲಿ ಸ್ವಲ್ಪ ಮಂಟಪಗಳನ್ನು ನಿರ್ಮಾಣ ಮಾಡಿಕೊಟ್ರೆ ಸ್ವಾಮಿ, ಇಲ್ಲಿ ಬಂದಿರ್ ಬರ್ತಕ್ಕಂಥ ಒಂದು ಭಕ್ತಾದಿಗಳಿಗೆ ಮದುವೆ ಮಾಡ್ಕೊಳ್ಳೋದಕ್ಕೂ, ಆಮೇಲೆ ಹುಟ್ಟು ಕೂದಲು ತೆಗೆಸೋದಕ್ಕೂ, ಆಮೇಲೆ ಬಂದು ಒಂದು ದಿವಸ ನಿದ್ರಾ ಮಾಡೋದಕ್ಕೂ ಒಳ್ಳೆಯ ಅವಕಾಶ ಆಗುತ್ತೆ ಸ್ವಾಮಿ. ಆದ್ದರಿಂದ ಸರ್ಕಾರದವರು ನಮ್ಗೆ ಇದೊಂದು ಅವಕಾಶ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ ಸ್ವಾಮಿ. ಯಾಕಂದರೆ ಇಂಥ ಪುಣ್ಯ ನದಿಯ ಒಂದು ಸ್ಥಾವರದಲ್ಲಿ ಇರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಪುಣ್ಯ ಅಂತ ತಿಳ್ಕೊಬೇಕು ಸ್ವಾಮಿ. ಈ ಒಂದು ಸಂಸ್ಕೃತಿಯನ್ನು, ಈ ಒಂದು ಹಳೆಯ ದೇವಸ್ಥಾನವನ್ನು ನಾವು ಕಾಪಾಡಬೇಕಂದ್ಬಿಟ್ಟು ನಾವೆಲ್ಲರನ್ನೂ ನಾವು ಕೋರ್ಕೊತಾ ಇದ್ದೀವಿ ಸ್ವಾಮಿ. ಯಾಕಪ್ಪ ಅಂದರೆ ಉತ್ತರ ಪಿನಾಕಿನಿ ನದಿ ಮೊದಲು ನದಿನೇ ಇರಲಿಲ್ಲ ಸ್ವಾಮಿ ದೇವಸ್ಥಾನ ಇದು ಮಾಡಿದಾಗ. ಆಮೇಲೆ ಬರ್ತಾ ಬರ್ತಾ ಭಗವಂತನೇ ಸೃಷ್ಟಿ ಮಾಡ್ಕೊಂಡ್ಬಿಟ್ಟ, ಏನೋ ಭಗವಂತನ ಇದು ಪ್ರೇರಣೆಯಿಂದ ನದಿ ಆಯಿತು. ಇವಾಗ ಭಕ್ತಾದಿಗಳು ಬಂದವರು ಆ ನದಿಯಲ್ಲೇ ಸ್ನಾನ ಮಾಡಿಬಿಟ್ಟು ದೇವರಿಗೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸ್ವಾಮಿ. ಇವಾಗ ಭಕ್ತಾದಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಸ್ವಲ್ಪ ಜಾಗವನ್ನು ಖರೀದಿ ಮಾಡಿಸ್ಬಿಟ್ಟು ಮಂಟಪಗಳನ್ನು ನಿರ್ಮಾಣ ಮಾಡಿಸ್ಕೊಟ್ಬಿಟ್ರೆ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ ಸ್ವಾಮಿ. ಆದ್ದರಿಂದ ದೇವದಾಯ ಶಾಖೆಯವರು ಆಮೇಲೆ ಸರ್ಕಾರದವರು ಈ ಪುರಾತನ ದೇವಸ್ಥಾನಗಳ ಒಂದು ಅವಸ್ಥೆಯನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ಅಭಿವೃದ್ಧಿ ಪಡಿಸ್ಬೇಕಂತ ನಾವು ಕೇಳ್ಕೊತಾ ಇದ್ವಿ ಸ್ವಾಮಿ. ನಾವು
ಧನ ಸಹಾಯ ಮಾಡ್ಬೇಕಂತಂದ್ರೆ ಯಾವ ರೀತಿ ಮಾಡ್ಬೇಕು ಸರ್? ಈಗ ಏನಾದ್ರು ಅಕೌಂಟ್ ಇದೆನಾ ಏನಾದ್ರು?
ಸ್ವಾಮಿ ಇನ್ನೊಂದು ಏನಪ್ಪ ಅಂದರೆ ಸ್ವಾಮಿ ಇನ್ನೊಂದು ಏನಪ್ಪ ಅಂದರೆ ಈ ದೇವಸ್ಥಾನಕ್ಕೆ ಕಮಿಟಿ ಅನ್ನೋದಿಲ್ಲ ಸ್ವಾಮಿ, ಒಂದು ವಿಚಾರ. ಇವಾಗ ನಾವೇನಪ್ಪ ಅಂದರೆ ನಾವು ಯಾರನ್ನ ಸಹಾಯ ಬೇಡಬೇಕಾದ್ರೆ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಸ್ವಾಮಿ, ತಮ್ಮ ಕೈಲಾದ ಸಿಮೆಂಟು ಜಲ್ಲಿನೂ ಆಮೇಲೆ ಸ್ವಲ್ಪ ಪಾಲಿಸ್ ಬಂಡು ನೀವೇ ತಂದುಬಿಟ್ಟು ಇದು ಮಾಡಿಬಿಟ್ರೆ ನಮ್ಮ ಕೈಲಾದಷ್ಟು ಸಹಕಾರದಿಂದ ನಾವು ಮಾಡ್ತಾ ಇದ್ದೀವಿ ಅಂತ ನಾವು ಹೇಳ್ತಾ ಇದ್ದೀವಿ ಸ್ವಾಮಿ ನಾವು ಭಕ್ತಾದಿಗಳಿಗೆ. ಆದ್ದರಿಂದ ಇವಾಗ ಏನಪ್ಪ ಅಂದರೆ ಇವಾಗ ನಾವು ಬ ಗ್ರಾಮಸ್ಥರೆಲ್ಲ ಸೇರಿಬಿಟ್ಟು ಒಂದು ಹದಿನೈದು ಜನ ಹದಿನೈದು ಜನ ಕಮಿಟಿ ಮಾಡಿಕೊಂಡು ದೇವಸ್ಥಾನ ಅಭಿವೃದ್ಧಿಗಾಗಿ ಎಲ್ಲ ತಾಪತ್ರಯ ಪಡ್ತಾ ಇದ್ದೀವಿ ಸ್ವಾಮಿ. ಇದಕ್ಕಾಗಿ ನಮಗೆ ಸಹಕಾರವನ್ನು ನಾವು ಸರ್ಕಾರವು ಕೂಡ ಕೊಟ್ಬಿಟ್ರೆ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಸ್ವಾಮಿ. ಇವಾಗ ಯಾಕಂದ್ರೆ ಮೊದಲನೇ ಸ್ಥಾನದಲ್ಲಿ ನಾವು ಕೈಲಾದಷ್ಟು ನಮ್ಮ ಸಹಾಯ ಮಾಡ್ತಾಯಿದ್ವಿ. ಸುಮಾರು ತೊಂಬತ್ತೆಂಟನೇ ವರ್ಷದಿಂದ ಇಲ್ಲಿವರೆಗೂ ಸಹ ನಾವು ನಮ್ಮ ಕೈಲಾದಷ್ಟು ಏನೂ ಪ್ರತಿಫಲ ಆಸೆ ಇಲ್ಲದೆ ನಾವು ಸೇವೆ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಸ್ವಾಮಿ. ಇವಾಗ ಇಷ್ಟು ತನಕ ನಡ್ಸ್ಕೊಂಡು ಬಂದಿದ್ದೀವಿ ಸ್ವಾಮಿ. ಭಕ್ತಾದಿಗಳೆಲ್ಲ ಬಂದವರು ನಿರಾಶೆಯಿಂದ ಹೋಗೋದು ಏನಪ್ಪ ಅಂದರೆ ಇಲ್ಲಿ ಸರಿಯಾದ ಪಾಪ ಎಲ್ಲ ಅನುಕೂಲ ಐತೆ, ಪ್ರಶಾಂತವಾದ ವಾತಾವರಣ ಐತೆ, ಎಲ್ಲ ಐತೆ, ನೀರಿನ ಸೌಲಭ್ಯ ಐತೆ. ಆದರೆ ಒಂದು ಮಂಟಪ ಅವರು ಸ್ವಲ್ಪ ಜಾಗ ಇದ್ದಿದ್ದರೆ ದೇವಸ್ಥಾನಕ್ಕೆ ನಮಗೆ ಎಷ್ಟು ಅನುಕೂಲ ಆಗ್ತಾ ಇತ್ತಲ್ಲ ಅಂತ ಇದು ಮಾಡ್ತಾಯಿದ್ರು ಸ್ವಾಮಿ ಭಕ್ತಾದಿಗಳು. ಆದರೆ ಸುಮಾರು ದುಡ್ಡನ್ನು ಇದು ಮಾಡೋದಕ್ಕೆ ನಮ್ಮ ಕೈಲಿ ಆಗ್ತಾಯಿಲ್ಲ ಸ್ವಾಮಿ. ನಮ್ಮ ಕೈಲಿ ಏನಪ್ಪ ಅಂದರೆ ಏನು ಸೇವೆ ಮಾಡ್ಕೊಂಡು ಹೋಗಿಬಿಟ್ಟು ನಮ್ಮ ದೇವಸ್ಥಾನ ಯಾವ ರೀತಿ ಉದ್ಭವ ಆಯ್ತು ಅಂದ್ಬಿಟ್ಟು ನಾವು ನಮ್ಮ ಕೈಲಾದಷ್ಟು ಇದು ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ ಸ್ವಾಮಿ. ಪೂಜೆ ನಿಲ್ಲಿಸ್ದಂಗೇನು ಇದು ನಮ್ಮ ಕೈಲಾದಷ್ಟು ಒಂದು ಸೇವೆ. ಇವಾಗ ಏನಪ್ಪ ಅಂದರೆ ಸರ್ಕಾರದವರು ಮತ್ತು ಭಕ್ತಾದಿಗಳು ದೊಡ್ಡ ಮನಸ್ಸು ಮಾಡಿಬಿಟ್ಟು ಇವಾಗ ಅಭಿವೃದ್ಧಿಯ ಒಂದು ಎಡೆಯಲ್ಲಿ ಸಾಗಿಸ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ ಸ್ವಾಮಿ ನಾವೆಲ್ಲರೂ.